ಕೊಡೋರಿದ್ದೀವಿ. ಪಟ್ಟಣ ಪಂಚಾಯತಿಗೂ ಕೂಡ ಕೊಡ್ತೀವಿ. ಯಾಕಂದರೆ ಅವರು ಅಲ್ಲಿ ಲೈಸೆನ್ಸು ಕೊಡಲಿಕ್ಕೆ ಅವ್ರಿಗೆ ಬರಲ್ಲ. ಅವ್ರು ನನ್ನ ತಿಳಿದ ಪ್ರಕಾರ ಅವರು ಲೈಸೆನ್ಸ್ ಏನು ಕೊಟ್ಟಿದ್ದಾಗಿಲ್ಲ. ಅದು ಮುಂದಿನ ದಿನದಲ್ಲಿ ಏನಾಗಿದೆ ನಾವು ತಿಳ್ಕೊಳ್ತೀವಿ. ಇದೇ ವಿಚಾರವಾಗಿ ನಮ್ಮ ಊರಿನ ಪ್ರಮುಖರಾದಂಥ ನಮ್ಮ ಚೌಡಪ್ಪ ನಾಯಕರು ಏನಾದ್ರು ಇದ್ದರೆ ಒಂದು.
ಹೊಸದಾಗಿ ವೈನ್ ಶಾಪ್ ಆಗ್ತಿದೆ ಅಂತ ಹೇಳಿ ನಾವೆಲ್ಲ ಕೇಳ್ಪಟ್ವಿ. ಹೊಸೂರಿನ ಚೌಡಪ್ಪ ನಾಯಕ್ ಸರ್ಕಲ್ ಆಗ್ತಿರುವಂಥ ವೈನ್ ಶಾಪನ್ನು ವಿರೋಧಿಸ್ ವಿರೋಧ ಮಾಡೋದಕ್ಕೋಸ್ಕರ ಹೊಸೂರಲ್ಲಿ ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿ ಬೇಡ, ಹೆಂಡದ ಅಂಗಡಿ ಹೊಸೂರಲ್ಲಿ ಬೇಡ ಅನ್ನೋ ಕಾರಣಕ್ಕೋಸ್ಕರ ಸ್ಥಳೀಯರು ವಿರೋಧಕ್ಕೋಸ್ಕರ ವಿರೋಧ ಮಾಡ್ತಿದ್ವಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಸೇರಿದ್ವಿ. ನಮಗೆಲ್ಲ ಗೊತ್ತಿರೋ ಹಾಗೆ ಚೌಡಪ್ಪ ನಾಯಕ್ ಸರ್ಕಲ್ಲು, ಚೌಡಪ್ಪ ನಾಯಕರು ಸ್ವತಂತ್ರ ಹಿರಿಯ ಸ್ವತಂತ್ರ ಹೋರಾಟಗಾರರು ಅಂತ ಚೌಡಪ್ಪ ನಾಯಕರು ಹಿರಿಯ ಸ್ವತಂತ್ರ ಹೋರಾಟಗಾರರು ಅಂತ ಚೌಡಪ್ಪ ನಾಯಕರು ಸರ್ಕಲಲ್ಲಿ ಇವರು ಸರ್ಕಾರಕ್ಕೆ ಸ್ವತಂತ್ರ ಹೋರಾಟಗಾರರ ಮೇಲೆ ಕಾಳಜಿ ಇದ್ದರೆ ಚೌಡಪ್ಪ ನಾಯಕರ ವೃತ್ತವನ್ನು ಮಾಡಲಿ, ಸ್ಟ್ಯಾಚುವನ್ನು ಮಾಡಲಿ. ಅದು ಬಿಟ್ಟು ಇವರು ಸ್ವತಂತ್ರ ಹೋರಾಟಗಾರರಿಗೆ ಅಗೌರವ ಸಲ್ಲಿಸುವ ರೀತಿಯಲ್ಲಿ ಎಣ್ಣೆ ಅಂಗಡಿಯನ್ನು, ಹೆಂಡದ ಅಂಗಡಿಯನ್ನು ಚೌಡಪ್ಪ ನಾಯಕರ ಸರ್ಕಲ್ ಹೊಸೂರಿನಲ್ಲಿ ಮಾಡ್ತಿರೋದಕ್ಕೆ ಹೊಸೂರಿನ ಸಮಸ್ತ ನಾಗರಿಕರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಚೌ ಚೌಡಪ್ಪ ನಾಯಕ ಸರ್ಕಲ್ ಹೊಸೂರು ಆ ಭಾಗದಲ್ಲಿ ಇವರೇನು ಹೊಸದಾಗಿ ಡಿಸಿಲ್ವಾ ವೈನ್ ಶಾಪನ್ನು ಮಾಡಕ್ಕೆ ಹೊರಟಿದ್ದಾರೆ, ಸೊರಬ ರಸ್ತೆಯಲ್ಲಿರುವ ವೈನ್ ಶಾಪನ್ನು ಹೊಸೂರಿಗೆ ಸ್ಥಳಾಂತರ ಮಾಡಕ್ಕೆ ಹೊರಟಿದ್ದಾರೆ. ಅದರ ಕೂದಳೆಯ ಅಂತರದಲ್ಲಿ ಎರಡು ಸ್ಕೂಲ್ಗಳಿದ್ದಾವೆ. ಒಂದು ಪ್ರಶಾಂತಿ ಹೈಸ್ಕೂಲ್ ಇದೆ, ಪ್ರಶಾಂತಿ ಪ್ರಾಥಮಿಕ ಶಾಲೆ ಇದೆ, ಹಾಗೆ ಮತ್ತೊಂದು ಹೊಸದಾಗಿ ಆಗಿರುವಂಥ ಪ್ರೈವೇಟ್ ಅಂಗನವಾಡಿ ಸ್ಕೂಲ್ ಇದೆ.
ಸ್ಪರ್ಶ ಹಾಸ್ಪಿಟಲ್, ಸ್ಪರ್ಶ ಹಾಸ್ಪಿಟಲ್ ಐತೆ.
ಅದೇ ರೀತಿಯಾಗಿ ಅಲ್ಲೇ ಅಲ್ಲೇ ಕಾಲ್ ಕಾಲಳತೆಯ ದೂರದಲ್ಲಿ ಹಾಸ್ಪಿಟ್ಲ್ ಕೂಡ ಇದೆ. ಮತ್ತು ಹೊಸೂರಿನ ಪ್ರತಿಯೊಬ್ಬ ನಾಗರಿಕರು ಕೂಡ, ಮಹಿಳೆಯರು, ಮಕ್ಕಳು, ಯುವಕರು ಪ್ರತಿನಿತ್ಯ ಅಲ್ಲಿ ಓಡಾಡ್ತಾ ಇರ್ತಾರೆ. ಈಗ ಸ್ಕೂಲ್ ಭಾಗದಲ್ಲಿ ಇವರು ಹೆಂಡದ ಅಂಗಡಿಯನ್ನು ತೆರೆಯಕ್ಕೆ ಹೊರಟಿದ್ದಾರೆ ಅಂತಂದರೆ ಇವರಿಗೆ ಎಷ್ಟು ಮಕ್ಕಳ ಬಗ್ಗೆ ಇರ್ಬೋದು, ಮಹಿಳೆಯರ ಬಗ್ಗೆ ಎಷ್ಟು ಕಾಳಜಿ ಇದೆ, ಸರ್ಕಾರಕ್ಕೆ ಯಾವ ರೀತಿಯಾದ ಕಾಳಜಿ ಇದೆ ಅನ್ನೋದು ತೋರಿಸ್ತಾ ಇದೆ. ನಮ್ಮ ಹೊಸೂರಿನ ನಾಗರಿಕರು ಬಹಳಷ್ಟು ಜನ ರೈತಾಪಿ ಮಾಡ್ಕೊಂಡಿರೋರು, ಕೂಲಿ ಮಾಡ್ಕೊಂಡಿರೋರು, ಅನಕ್ಷ ಅನಕ್ಷರಸ್ಥರಿದ್ದಾರೆ. ಇವರಿಗೆ ಹೊಸೂರಿಗೆ ಇವರು ಹೆಂಡದ ಅಂಗಡಿ ತಂದರೆ ನಾಳೆ ಈ ಹೊಸೂರಿನ ನಾಗರಿಕರೆಲ್ಲ ಹೆಂಡಕ್ಕೆ ದಾಸರಾಗುವಂಥ ಭಯ ಊರಿನ ಮಹಿಳೆಯರಲ್ಲಿ, ನಾಗರಿಕರಲ್ಲಿ ಕಾಡ್ತಾ ಇದೆ. ಆ ಕಾರಣಕ್ಕೋಸ್ಕರ ಹೊಸೂರಿನಲ್ಲಿ ಯಾವುದಕ್ಕೆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಹೆಂಡದ ಅಂಗಡಿ ಆಗಬಾರ್ದು. ಹೆಂಡದ ಅಂಗಡಿಯನ್ನು ಏನಾದ್ರು ಹೊಸೂರಲ್ಲಿ ತೆರೆದ್ರೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮೂಲಕ ಅದನ್ನು ವಿರೋಧಿಸ್ತಿದ್ವಿ. ನಾಳೆ ಹೊಸೂರಿನ ಸಮಸ್ತ ನಾಗರಿಕರು ಸೇರಿ, ಮಹಿಳೆಯರು, ಮಕ್ಕಳೆಲ್ಲ ಸೇರಿ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀವಿ. ಸರ್ಕಾರದ ವಿರುದ್ಧ ಹಾಗೂ ಸ್ಥಳೀಯ ಪಟ್ಟಣ ಪಂಚಾಯತ್ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಹೊಸೂರಲ್ಲಿ ಹೆಂಡದ ಅಂಗಡಿ ತೆರೆದು ಕೊಡೋದಿಲ್ಲ. ಇವರು ಹೊಸೂರಿನ ಸ್ವಾಸ್ ನೆಮ್ಮದಿಯನ್ನು ಹಾಳು ಮಾಡೋಕ್ಕೋಸ್ಕರ, ಹೊಸೂರಿನಲ್ಲಿರುವಂತಹ ವಾತಾವರಣವನ್ನು ಹಾಳು ಮಾಡೋಕ್ಕೋಸ್ಕರ, ಹೊಸೂರಿನ ಜನರನ್ನು ಕುಡುಕರನ್ನು ಮಾಡೋಕ್ಕೋಸ್ಕರ, ಅಲ್ಲಿ ಸುತ್ತಮುತ್ತಲಿನ ವಾತಾವರಣ ಹಾಳು ಮಾಡೋಕ್ಕೋಸ್ಕರ ಎಣ್ಣೆ ಅಂಗಡಿಯನ್ನು ಹೊಸೂರಲ್ಲಿ ತೆರೆಯುವಂಥ ಹುನ್ನಾರ ನಡೀತಾ ಇದೆ ಅನ್ನೋ ಮಾಹಿತಿ ನಮಗಿದೆ.
ಶಾಲೆ ಮಕ್ಕಳು ಅಲ್ಲೇ ವೈನ್ ಶಾಪ್ ಶಾಲೆ ಹತ್ರನೇ ಎಣ್ಣೆ ಇದ್ದರೆ ಸಣ್ಣ ಸಣ್ಣ ಶಾಲೆ ಮಕ್ಕಳು ಕೂಡ ಎಣ್ಣೆಗೆ ದಾಸರಾಗ್ತಾರೆ. ಅಲ್ಲಿ ಹೆಣ್ಣು ಮಕ್ಕಳು ಅಲ್ಲಿ ಓಡಾಡುವಂಥ ವಾತಾವರಣ ಇರೋದಿಲ್ಲ. ಈಗಾಗಲೇ ಸೊರಬ ರಸ್ತೆಯಲ್ಲಿರೋ ವೈನ್ ಶಾಪಿಂದ ಏನೇನು ಕೆಟ್ಟ ಪರಿಸ್ಥಿತಿ ಇದೆ ಅಂತಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಇರುವಂಥ ಸುತ್ತಮುತ್ತಲಿನ ಜನರು ಈಗಾಗಲೇ ನರಕಯಾತನೆಯನ್ನು ಈ ವೈನ್ ಶಾಪಿಂದ, ಈ ಕುಡುಕರಿಂದ, ಈ ವೈನ್ ಶಾಪ್ ಓನರ್ಗಳ ದಬ್ಬಾಳಿಕೆ ದಬ್ಬಾಳಿಕೆಯಿಂದ ಒಂದು ನರಕಯಾತನೆಯನ್ನು ಅನುಭವಿಸ್ತಿದ್ದಾರೆ. ಆ ರೀತಿಯ ನರಕಯಾತನೆ ಹೊಸೂರಿಗೆ ಆಗಬಾರ್ದು, ಹೊಸೂರಿನ ನಾಗರಿಕರಿಗೆ ಯಾವುದೇ ಕಾರಣಕ್ಕೂ ಎಣ್ಣೆ ಅಂಗಡಿಯಿಂದ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿ ಎಣ್ಣೆ ಅಂಗಡಿಯನ್ನು ವಿರೋಧ ಮಾಡ್ತಿದ್ವಿ.